ವಿದ್ಯಾರ್ಥಿಗಳು ರೈತರೊಂದಿಗೆ ಕೃಷಿ ಪಾಠ ಕಲಿಯುವುದರ ಜೊತೆಗೆ ನೂತನ ತಂತ್ರಜ್ಞಾನವನ್ನು ಕೃಷಿಕರಿಗೆ ಪರಿಚಯಿಸುವುದೇ ನಮ್ಮ ಮುಖ್ಯ ಉದ್ದೇಶ ಡಾಕ್ಟರ್ ಎಚ್ ಸಿ ಮಹದೇವ್ ಪ್ರಕಾಶ್. ದೊಡ್ಡರಾಯಪ್ಪನಹಳ್ಳಿ ಸುತ್ತಮುತ್ತ ಕೆಂಪು ಮಣ್ಣಿದೆ. ಈ ಮಣ್ಣಿನಲ್ಲಿ ಎಲ್ಲಾ ವಿವಿಧ ಬೆಳೆಗಳನ್ನು ಬೆಳೆಯಬಹುದು. ನೀರನ್ನು ಹಿಡಿದಿಟ್ಟುಕೊಳ್ಳುವ ಗುಣ ಈ ಮಣ್ಣಿಗಿದೆ. ಇದರಿಂದ ಅಂತರ್ಜಲ ಸಹ ಹೆಚ್ಚಾಗುತ್ತದೆ. ಕೆಂಪು ಮಣ್ಣಿಗೆ ಸಾವಯವ ಗೊಬ್ಬರ ಕೊಡುವುದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚುತ್ತದೆ. ಈ ಮೂಲಕ ಮಣ್ಣಿನಲ್ಲಿ ಭೌತಿಕ, ಜೈವಿಕ, ರಾಸಾಯನಿಕ ಗುಣಗಳು ಉತ್ಕೃಷ್ಟವಾಗುತ್ತವೆ ಮತ್ತು ಮಣ್ಣಿನ ರಚನೆಯನ್ನು ಉತ್ತಮಗೊಳಿಸುತ್ತದೆ. ಏಕರೀತಿಯ ಬೆಳೆಗಳನ್ನು ಬೆಳೆಯುವುದರಿಂದ ಮಣ್ಣಿನ ಫಲವತ್ತತೆ ಕ್ಷೀಣಿಸುತ್ತದೆ. ಸಮಗ್ರ ಕೃಷಿ ಮಾಡುವುದರಿಂದ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಬಹುದೆಂದು ತಿಳಿಸಿದರು.
ಇಲ್ಲಿ ಮೂರು ತಿಂಗಳು ಜ ರೈತರ ಜೊತೆಲೇ ಇದ್ದು ರೈತರಲ್ಲಿರುವಂಥ ಏನು ಅವರು ಮಾಡ್ತಾ ಇದ್ದಾರೆ ಸಾಗುವಳಿಯ ಕ್ರಮಗಳನ್ನು ಪ್ರಾಕ್ಟಿಕಲಾಗಿ ಅವರು ತಿಳ್ಕೊತಾ ಇದ್ದಾರೆ. ಮತ್ತು ಜೊತೆಗೆ ಅದ್ರ ಜೊತೆಗೆ ಏನು ನಾವು ಕೃಷಿ ವಿಶ್ವವಿದ್ಯಾಲಯಗಳಿಂದ ಏನು ತಾಂತ್ರಿಕಗಳನ್ನು ತಾಂತ್ರಿಕತೆಗಳನ್ನು ಬಿಡುಗಡೆ ಮಾಡಿದ್ದೀವಿ, ಅವನು ಸಹ ರೈತರಿಗೆ ತಲುಪಿಸೋಕ್ಕೆ ಇವತ್ತು ಏರ್ಪಾಡು ಮಾಡ್ತಾ ಇದ್ದಾರೆ. ಇವತ್ತೇನು ಕಾರ್ಯಕ್ರಮ ಇಟ್ಕೊಂಡಿದ್ರೆ ಒಂದು ವಸ್ತು ಪ್ರದರ್ಶನ ವಸ್ತು ಪ್ರದರ್ಶನ ನಿಜವಾಗ್ಲೂ ಭಾಳ ಚೆನ್ನಾಗಿದೆ. ಇಲ್ಲಿ ಎಲ್ಲ ಕೃಷಿ ಪದ್ಧತಿಗಳ ಬಗ್ಗೆ ಭಾಳ ಚೆನ್ನಾಗಿ ನಮ್ಮ ಕೃಷಿ ವಿದ್ಯಾರ್ಥಿಗಳು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅದ್ರ ತಕ್ಕಂತೆ ಈ ಊರಿನ ಎಲ್ಲ ಪ್ರತಿನಿಧಿಗಳು ಎಲ್ಲ ನಮ್ಮ ಹುಡುಗರಿಗೆ ಭಾಳ ಸಹಕಾರಿ ಕೊಟ್ಟು ಮೂರು ತಿಂಗಳ ಕಾಲ ಅವರನ್ನು ಸಾಕಿ ಇದೆಲ್ಲ ಮಾಡಿ ಅವ್ರಿಗೆ ಏನೇನು ತಾಂತ್ರಿಕತೆಗಳು ಬೇಕು, ರೈತರುಗಳು ಯಾವ ಥರ ಮಾಡ್ತಾ ಇದ್ದಾರೆ, ರೈತರುಗಳು ತೊಂದರೆಗಳೇನು ಮತ್ತು.
ಸರ್, ನಾವು G K V K students. ನಾವು ಇದು ಇಲ್ಲಿ ರಾವೆ ಪ್ರೋಗ್ರಾಮ್ ಅಂತ ಮಾಡ್ತೀವಿ. ಮೂರು ತಿಂಗಳು ಒಂದು ವಿಲೇಜಲ್ಲಿ ಸ್ಟೇ ಮಾಡಿರ್ತೀವಿ. ಆ ಕೊನೆ ಹಂತದಲ್ಲಿ ನಾವು ಒಂದು ಪ್ರೋಗ್ರಾಮ್ ಅಂತ ಮಾಡ್ತೇವೆ, ಎಕ್ಸಿಬಿಷನ್. ನಾವು ಬೆಳೆದಿರೋ ಕ್ರಾಪ್ ಮ್ಯೂಸಿಯಂ ಅನ್ನು ಜನರಿಗೆಲ್ಲ ಇದು ತೋರಿಸಿ ಮತ್ತೆ ಅದರ ಡಿಫ್ರೆನ್ಸ್ ಏನಂತ ನೋಡಿಸಿ ಇದು ಮಾಡ್ತೀವಿ. ಮತ್ತೆ ಇದು ಸ್ಟಾಲ್ಸ್ ಎಲ್ಲ ಇದು ಮಾಡಿರ್ತೀವಿ. ಇದರಲ್ಲೆಲ್ಲ ಅದು ಬೇರೆ ಬೇರೆ ಇವ್ರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಏನ್ ಯೂಸ್ ಆಗುತ್ತೆ, ಹಂಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಸಿಗೆಲ್ಲ ಎಲ್ರಿಗೂ ಕರ್ಸಿರ್ತೀವಿ. ಅವ್ರ ಕಡೆಯಿಂದ ಏನ್ ಸಬ್ಸಿಡಿ ಬರುತ್ತೆ ಅದೆಲ್ಲ ತಿಳ್ಕೊಬೋದು ಜನರು. ಮತ್ತೆ ಇವಾಗ ನಮ್ಮ ಕಡೆಯಿಂದ ನಾವು ಏನೇನ್ ಮಾಡಿರ್ತೀವಿ ಅವೆಲ್ಲ ಎಕ್ಸ್ಪ್ಲೈನ್ ಮಾಡಿಸ್ತಿರ್ತೀವಿ ಇಲ್ಲಿ. ಮತ್ತೆ ಇಲ್ಲಿ ಮತ್ತೆ ಜನರ ರೆಸ್ಪಾನ್ಸನು ಚೆನ್ನಾಗಿದೆ. ಎಲ್ಲ ಅವರೇ ಬಂದು ಸಹಕಾರ ಕೊಟ್ಟು ಅವರೇ ಒಂಚೂರು ಹೆಲ್ಪ್ ಮಾಡಿ ಮಾಡ್ಕೊಡ್ತಿದ್ದಾರೆ ನಮ್ಗೂನು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಅಂತಿಮ ವರ್ಷದ ಬಿಎಸ್ಸಿ ಮತ್ತು ಬಿಟೆಕ್ ವಿದ್ಯಾರ್ಥಿಗಳು ಕಳೆದ ಮೂರು ತಿಂಗಳಿನಿಂದ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡರಾಯಪ್ಪನಹಳ್ಳಿಯಲ್ಲಿ ಹಸಿರೇ ನೇಸರ ಕಾರ್ಯಕ್ರಮದ ಅಂಗವಾಗಿ ಕೃಷಿ ಮೇಳ ಮತ್ತು ವಸ್ತು ಪ್ರದರ್ಶನ ಮತ್ತು ವಿಚಾರಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ dean doctor H C Prakash ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಅವರು, ಕಳೆದ ಮೂರು ತಿಂಗಳಿಂದ ಹಳ್ಳಿಯಲ್ಲಿ ತಂಗಿರುವ ಕೃಷಿ ವಿದ್ಯಾರ್ಥಿಗಳು ರೈತರೊಂದಿಗೆ ಕೃಷಿಯನ್ನ ಕಲಿತಿದ್ದಾರೆ. ಜೊತೆಗೆ ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಲಾಗಿರುವ ಕೃಷಿ ತಾಂತ್ರಿಕತೆಯನ್ನ ರೈತರಿಗೆ ತಿಳಿಸಿಕೊಟ್ಟಿದ್ದಾರೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಜೆಡಿಎಸ್ ಮುಖಂಡರಾದ ಅಪ್ಪಯ್ಯಣ್ಣ, ಕುರುವಿಕೆರೆ ನರಸಿಂಹಯ್ಯ, ಜೆಡಿಎಸ್ ಮುಖಂಡರು ಹಾಗೂ ವಕೀಲರಾದ ಸುನೀಲ್ ಕುಮಾರ್, ಸ್ಥಳೀಯ ಮುಖಂಡರುಗಳು, ವಿದ್ಯಾರ್ಥಿಗಳು, ಸ್ಥಳೀಯ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.